ಕೃಷಿ ತಂತ್ರಜ್ಞಾನರ ಸಂಸ್ಥೆ ರಾಯಚೂರು ಹತ್ತಿರ ಮಿಲ್ಲರ್ಸ್ ಅಸೋಸಿಯೇಷನ್ ರಾಯಚೂರು ಮತ್ತು ಪ್ರಗತಿಪರ ರೈತ ಪೊಲೀಸ್ ಪಾಟೀಲ್ ದೊಡ್ಡ ಶರಣಪ್ಪ ಗೌಡ ಗಾರಲದಿನ್ನಿರವರ ಸಂಯುಕ್ತಾಶ್ರಯದಲ್ಲಿ ಹತ್ತಿ ಬೆಳೆಯ ವಿಚಾರ ಗೋಷ್ಠಿ ಕಾರ್ಯಕ್ರಮ. ರಾಯಚೂರು ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಗಾರಲದಿನ್ನಿ ಗ್ರಾಮದಲ್ಲಿ ಇಂದು ವಿಜ್ಞಾನಿಗಳು ಹತ್ತಿ ಬೆಳೆಯನ್ನು ವೀಕ್ಷಿಸಿ ಹತ್ತಿ ಬೆಳೆಯ ವಿಚಾರ ಗೋಷ್ಠಿಯಲ್ಲಿ ವಿಜ್ಞಾನಿಗಳಿಗೆ ಗ್ರಾಮದ ರೈತ ಮುಖಂಡನಿಗೆ ಸನ್ಮಾನಿಸಿ ಜ್ಯೋತಿ ಬೆಳಗಿಸುವ ಮೂಲಕ ರೈತರಿಗೆ ಹತ್ತಿ ಬೆಳೆಯನ್ನು ಬೆಳೆಸುವ ಮಾಹಿತಿ ಮತ್ತು ಬೆಳೆಗೆ ಕ್ರಿಮಿನಾಶಕ ರಸಗೊಬ್ಬರ ಬಳಸುವುದು ಮತ್ತು ಎಲ್ಲಿನ ಭೂಮಿಗೆ ಯಾವ ತಳಿಯ ಬೀಜ ನಾಟಿ ಮಾಡಬೇಕು ಮತ್ತು ಹತ್ತಿ ಬೆಳೆದ ಬೆಳೆಯನ್ನು ರೈತರು ಯಾವ ರೀತಿ ಹತ್ತಿ ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗಬೇಕೆಂದು ರೈತರಿಗೆ ಈ ಕಾರ್ಯಕ್ರಮದಲ್ಲಿ ರೈತರಿಗೆ ಮಾಹಿತಿ ನೀಡಲಾಯಿತು. ರೈತರು ಹತ್ತಿ ಇನ್ನಿತರ ಬೆಳೆಗಳಿಗೆ ನ್ಯಾನೋ ಡಿಎಪಿ ಮತ್ತು ನ್ಯಾನೋ ಯೂರಿಯಾ ನಾಟಿ ಮಾಡಿದ ಅರವತ್ತು ದಿನಕ್ಕೆ ಮತ್ತು ಎಪ್ಪತ್ತೈದು ದಿನಕ್ಕೆ ಸಿಂಪರಣೆ ಮಾಡಬೇಕು. ಯೂರಿಯಾ ಕಡಿಮೆ ಪ್ರಮಾಣದಲ್ಲಿ ಬಳಸಬೇಕು. ಅತಿ ಹೆಚ್ಚು ಬಳಸುವುದರಿಂದ ಭೂಮಿ ಬರಡಾಗುತ್ತದೆ ಎಂದು ಮಾಹಿತಿ ನೀಡಿದರು. ಮತ್ತು ಹತ್ತಿ ಬೆಳೆಯಲ್ಲಿ ಮೋಹಕ ಬಲೆ ಹಾಕಿರುವುದರಿಂದ ಗುಲಾಬಿ ಕಾಯಿ ಕೊರಕ ತಡೆಗಟ್ಟಬಹುದು. ಪ್ರತಿ ವರ್ಷ ಒಂದೇ ಬೆಳೆ ಹಾಕುವುದರಿಂದ ಇಳುವರಿ ಕಡಿಮೆಯಾಗುವ ಸಾಧ್ಯತೆ ಇರುತ್ತದೆ. ಭೂಮಿಗೆ ಕೊಟ್ಟಿಗೆ ಗೊಬ್ಬರ ಬಳಸಬೇಕು ಹಾಗೂ ರಂಜಕ, ಪೊಟ್ಯಾಷ್, ನ್ಯೂಟ್ರಿಯೆಂಟ್ಸ್ ಬಳಸಬೇಕು. ರೈತರು ಬೆಳೆದ ಹತ್ತಿಯನ್ನು ತಮ್ಮ ತಮ್ಮ ಮನೆಯಲ್ಲಿ ಅಥವಾ ಗೋದಾಮಿನಲ್ಲಿ ಹಾಕಿದಾಗ ಪ್ಲಾಸ್ಟಿಕ್ ಮುಚ್ಚಬಾರದು ಮತ್ತು ಹತ್ತಿ ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗುವ ಸಂದರ್ಭದಲ್ಲಿ ಮುಂಜಾಗೃತಾ ಕ್ರಮ ವಹಿಸಬೇಕು. ಗೋವಾ, ಗುಟ್ಕಾ, ತಂಬಾಕು, ಅಡಿಕೆ ಚೀಟಿ ಅವುಗಳು ಪ್ಲಾಸ್ಟಿಕ್ಗಳನ್ನು ಹತ್ತಿಯಲ್ಲಿ ಬೀಳದಂತೆ ಜಾಗೃತಿ ವಹಿಸಬೇಕು. ಹತ್ತಿಯಲ್ಲಿ ಬಿದ್ದರೆ ಅಂತಹ ಹತ್ತಿ ಬೆಲ್ ಮತ್ತು ತಯಾರಿಸುವ ಬಟ್ಟೆಗಳು ಹಾಳಾಗುವ ಸಾಧ್ಯತೆ ಇರುತ್ತದೆ ಮತ್ತು ಬೆಲೆ ಕಡಿಮೆ ಸಿಗುವ ಸಾಧ್ಯತೆ ಇರುತ್ತದೆ ಎಂದು ರೈತರಿಗೆ ಇವುಗಳ ಮಾಹಿತಿಯನ್ನು ಅಧ್ಯಕ್ಷರು ಆರ್ಸಿಎಂ ಶ್ರೀ ವಿ ಲಕ್ಷ್ಮೀರೆಡ್ಡಿ, ಕಾರ್ಯದರ್ಶಿಗಳು ಆರ್ಸಿಎಂ ಶ್ರೀ ಶೈಲೇಶ್ ದೋಖಾ, ಸಹ ಸಂಶೋಧನೆ ನಿರ್ದೇಶಕರು ಎಂವಿಆರ್ಎಸ್ ಡಾಕ್ಟರ್ ಜೆಎಂ ನಿಡಗುಂದಿ, ಕಾರ್ಯಕಾರಿ ಸಮಿತಿ ಸದಸ್ಯರು ಐಎಟಿ ಡಾಕ್ಟರ್ ಎಂ ಭೀಮಣ್ಣ ಸರ್, ಅಧ್ಯಕ್ಷರು ಐಎಟಿ ಶ್ರೀ ಎಸ್ಆರ್ ಪಾಟೀಲ್, ಕಾರ್ಯಕಾರಿ ಸಮಿತಿ ಸದಸ್ಯರು ಡಾಕ್ಟರ್ ಶರಣಗೌಡರ್ ಹಿರೇಗೌಡರ್ ಇವರೆಲ್ಲರಿಂದ ರೈತರಿಗೆ ಮಾಹಿತಿ ನೀಡಲಾಯಿತು. ಈ ಸಂದರ್ಭದಲ್ಲಿ ಸಿದ್ದನಗೌಡ ಪೊಲೀಸ್ ಪಾಟೀಲ್, ಎಸ್ಎಸ್ಟಿಸಿ ವೀರನಗೌಡ ಪೊಲೀಸ್ ಪಾಟೀಲ್, ಸ್ವಾಮಿ ಆಗ್ರೋ ಸೀಡ್ಸ್ ಬಸವರಾಜ್ ಸ್ವಾಮಿ, ಅನಿಲ್ ಕುಮಾರ್ ಮಾಲಿ ಪಾಟೀಲ್, ಶರಣಪ್ಪ ಗೌಡ, ಪಂಪನಗೌಡ, ಮಾಜಿ ಅಧ್ಯಕ್ಷರು ಯಲ್ಲೇಶ್ ನಾಯಕ್, ದೇವಸ್ಥಾನ ಕಮಿಟಿ ಅಧ್ಯಕ್ಷರು ಮತ್ತು ಕೃಷಿ ವಿಜ್ಞಾನಿಗಳು ಮತ್ತು ಹತ್ತಿ ಮಿಲ್ಲರ್ಸ್ ಅಸೋಸಿಯೇಷನ್ ಅಧ್ಯಕ್ಷರು, ಸದಸ್ಯರು, ಊರಿನ ರೈತರು, ಗ್ರಾಮದ ಮುಖಂಡರು ಉಪಸ್ಥಿತರಿದ್ದರು. ವರದಿ ಗಾರಲದಿನ್ನಿ ವೀರನಗೌಡ.
ಈಗ ತಾನೇ ಹೋದ ತಿಂಗಳ ಬಳ್ಳಾರಿಯಲ್ಲಿ.
ಅಂದ್ರೆ ವಾಣಿಜ್ಯೋದ್ಯಮ ಸಂಘ ಅಂದ್ರೆ ಚೇಂಬರ್ ಆಫ್ ಕಾಮರ್ಸ್ ಮತ್ತು ಬಳ್ಳಾರಿ ಜಿಲ್ಲೆಯ factory cotton ginning factory owner association ಅವರು ಕಂಬೈಂಡ್ ಆಗಿ ಭೀಮಣ್ಣ ಸರ್ ಮತ್ತು ಅವರ ಸ್ನೇಹಿತರನ್ನ ಅಲ್ಲಿ ಕರೆಸಿದ್ರು. ಯಾಕಂದ್ರೆ ಅಲ್ಲೇ ರೈತರು ಹತ್ತಿ ಅಂದ್ರೆ ಈ ಪಿಂಕ್ ಬೋಲ್ವರ್ಮ್ ಸಲುವಾಗಿ ಎದುರು ಬಿಟ್ಟಿದ್ದಾರೆ. ಎಷ್ಟು ಮಟ್ಟಿಗೆ ಎದುರು ಬಿಟ್ಟಿದ್ದಾರೆ ಅಂದ್ರೆ, ಸರ್ ನಮ್ಮ ಕೈಲಿ ಆಗಲ್ಲ ಸರ್ ಅದನ್ನ ಹಾಕೋದು. ಅಲ್ಲೇ ಜಿನ್ನರ್ಸ್ ಖಾಲಿದ್ದಾರೆ. ಹಂಗಾಗಿ ಅಲ್ಲೇ ಜಿನ್ನಿಂಗ್ ಅವರು ಮತ್ತು ವ್ಯಾಪಾರಸ್ಥರು ಎಲ್ಲರೂ ಕಲ್ತು ಅವರ ಗಾಡಿಗಳನ್ನ ಪ್ರತಿ ಸಿರುಗುಪ್ಪ ತಾಲೂಕಿಗೂ ಮತ್ತು ಬಳ್ಳಾರಿ ತಾಲೂಕುಗಳಲ್ಲೂ ಟೆಂಪೋ ಟ್ರ್ಯಾಕ್ಸ್ ಕಳಿಸಿ ಕರೆಸಿ ಸರ್ ಅವರು ಮತ್ತು ಅವರ ಸ್ನೇಹಿತರಾದಂತ ವೆಂಕಟೇಶ್ ಕುಲಕರ್ಣಿ ಅವರು ಇಬ್ಬರು ಕಲ್ತು ಅವರ ಒಂದು ರೈತರಿಗೆ ಮಾರ್ಗದರ್ಶನ ಮಾಡಿಕೊಟ್ರು. ಯಾವ್ದ್ರ ಬಗ್ಗೆ? Pink bollworm. ಆ ನಿಟ್ಟಿನಲ್ಲಿ ನಾವು ಅದೃಷ್ಟವಂತರು. ಯಾಕಂದ್ರೆ ನಮಗ್ ತಿಳಿದೋ ತಿಳಿಲಾರ್ದೋ ಅವರು ಒಂದು ಹತ್ತು ವರ್ಷದಿಂದ ಹದಿನೈದು ವರ್ಷದಿಂದ ನಮ್ಮ ಗ್ರಾಮಕ್ಕೆ ಬಂದ್ಕಂತ ಹೇಳ್ಕಂತ ಅದ್ರ ಬಗ್ಗೆ ತಿಳುವಳಿಕೆ ಕೊಡ್ತಾ ಇದ್ದದ್ರಿಂದ ನಮ್ಗ ಈ ದಿನ ಪಿಂಕ್ ಬೋಲ್ವರ್ಮ್ ಅಂದ್ರೆ ಹೆದರಿಕೆ ಇಲ್ಲ, ಅದನ್ನ ಕಂಟ್ರೋಲ್ ಮಾಡ್ತೀವಿ ಅನ್ನೋ ಒಂದು ಅಚಲ ಶಕ್ತಿ ಇದೆ. ಅದು ಯಾರಂದ್ರೆ ನಿಡಗುಂದಿ ಸರ್, ಅಂಜನಾಳ್ ಸರ್ ಎಲ್ಲರ.
ಜಾಸ್ತಿ ಇವತ್ತು ದಿವಸ ಪ್ರಸ್ತಾವನೆ ಮಾಡಲಿಕ್ಕೆ ಬಂದಿರೋದು ಗುಲಾಬಿ ಕಾಯಿ ಕೊರಕ. ಈಗ ಗುಲಾಬಿ ಕಾಯಿ ಕೊರಕ ಈ ಒಂದು ಹತ್ತು ವರ್ಷದ ಹಿಂದ್ಗಡೆ ನೀವು ನೆನೆಸ್ಕೊಂಡ್ರೆ ಅದ್ರದ್ದು ಎಷ್ಟು ಭಯಾನಕರವಾಗಿತ್ತು ಅಂತ ಹೇಳಿ ಗೊತ್ತಾಗ್ತದೆ. ಈಗ ನೀವು ಹತ್ತು ವರ್ಷ ಹಿಂದ್ಗಡೆ ಅಂದ್ರೆ ಎರಡ್ ಸಾವಿರದ ಹದಿನಾರು, ಹದಿನೈದು ಹದಿನಾರರಲ್ಲಿ ಈ ಒಂದು ಪ್ರದೇಶ ಇರ್ಬೋದು, ಬೇರೆ ಬೇರೆ ನಮ್ಮ ಕರ್ನಾಟಕದಾದ್ಯಂತ ಅಥವಾ ಪಕ್ಕದಲ್ಲಿರುವಂಥ ಮಹಾರಾಷ್ಟ್ರ ಇರ್ಬೋದು, ಗುಜರಾತ್, ತಮಿಳುನಾಡು, ಆಂಧ್ರ ಎಲ್ಲ ಕಡೆನೂ ಎರಡ್ ಸಾವಿರದ ಹದಿನಾರರಲ್ಲಿ ಬೀಟೆ ಹತ್ತಿ ಮೇಲೆ ಸಾಕಷ್ಟು ಪ್ರಮಾಣದಲ್ಲಿ ಈ ಗುಲಾಬಿ ಕಾಯಿ ಕೊರಕ ಹುಳ ಬಂದದ್ದು ನೀವೆಲ್ಲ ಮನಗಂಡಿದ್ದೀರಿ. ಮತ್ತು ಆ ವರ್ಷ ಸಾಕಷ್ಟು ಪ್ರಮಾಣದಲ್ಲಿ ಹತ್ತಿಯಲ್ಲಿ ಇಳುವರಿನೂ ಕಡಿಮೆ ಆಯಿತು. ಆದರೆ ಮುಂದಿನ ದಿವಸಗಳಲ್ಲಿ ಬಹಳಷ್ಟು ಜಲ್ದಿ ಇಮಿಡಿಯೇಟ್ ಆಗಿ ನೀವು ಏನಂತಂದ್ರೆ ಮತ್ತೆ ಕೆಲವೊಂದು ಕಾ ಅದಕ್ಕೆ ಏನು ಆ ಪಿಂಕ್ ಬೋಲ್ವರ್ಮ್ ಸಲುವಾಗಿ ಏನೇನು ಅಳವಡಿಸಬೇಕು ಅಳವಡಿಸಿಕೊಂಡು ಮತ್ತೆ ಏನಂತಂದ್ರೆ ಒಂದು ಆ ರೀತಿಯಲ್ಲಿ ಒಳ್ಳೆ ಇಳುವರಿ ಬರಲಿಕ್ಕೆ ಅನುಕೂಲ ಆಯ್ತು ಅಂತ ನಾ ಹೇಳ್ತೇನೆ. ಈಗ ಪಿಂಕ್ ಬೋಲ್ವರ್ಮ್ ಎಷ್ಟು ದಿವಸದಲ್ಲಿ ಬರ್ತದ, ನಮ್ಮ ಪ್ರದೇಶದಲ್ಲಿ ಯಾವ ಯಾವಾಗ ಬರ್ತದ, ನಾವು ಏನು ಮುನ್ನೆಚ್ಚರಿಕೆ ಕ್ರಮಗಳನ್ನು ಅಳವಡಿಸಿ.